ಭದ್ರಾ ಬಲದಂಡೆಯ ಕಾಮಗಾರಿಯನ್ನು ವಿರೋಧಿಸಿ ಏನು davanagere ರೈತರು, ರೈತ ಮೋರ್ಚಾ ಹಾಗೂ ರೈತರು ಪ್ರತಿಭಟನೆ ಮತ್ತೆ ಬಂದಿಗೆ ಕರೆ ನೀಡಿದ್ರು. ಈ ಒಂದು ಬಂದ್ ಸಹ ಯಶಸ್ವಿಯಾಗಿದೆ. ಈಗ ಸಾಕಷ್ಟು ಕಡೆ ರೇಣುಕಾಚಾರ್ಯರವರ ಪ್ರಚಾರ ಮಾಡುವ ಮೂಲಕ ಬಂದಿಗೆ ಏನು ಕರೆ ನೀಡ್ತಾ ಇದ್ದಾರೆ. ನಮ್ಮ ಜೊತೆಗೆ MP ರೇಣುಕಾಚಾರ್ಯರವರು ಇದ್ದಾರೆ. ಏನ್ ಹೇಳ್ತಾರೆ, ಬಂದ್ ಯಾವ ರೀತಿ ಇದೆ ಅಂತ ಕೇಳೋಣ. ಸರ್, ಇವತ್ತಿನ ಬಂದ್ ಯಾವ ರೀತಿ ಯಶಸ್ವಿಯಾಗಿದೆ ಸರ್?
ನೋಡಿ, davanagere ಜಿಲ್ಲೆಯ ಜನ, ವರ್ತಕರು, ಎಲ್ಲ ಉದ್ಯಮಿಗಳು ನಮಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಡಿದರೆ, ಸಹಕಾರ ಕೊಟ್ಟಂಥ ಸಮಸ್ತ davanagere ನಗರವಾಸಿಗಳಿಗೂ, ವರ್ತಕರುಗಳು, ಉದ್ಯಮಿಗಳು, ಎಲ್ಲ ಹಂತದ ವ್ಯಾಪಾರಸ್ಥರಿಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಯಶಸ್ವಿಯಾಗಿದೆ. 6ರಿಂದ 6:30 ಅಂತೇಳಿ ಯಶಸ್ವಿಯಾಗಿದೆ. ಆದರೆ ಕಾಂಗ್ರೆಸ್ನವರು ಎಲ್ಲ ಒಂದು ಕಡೆ ಮಧ್ಯದಲ್ಲಿ ಬಂದು ನಮ್ಮ ಹೋರಾಟವನ್ನು ಹತ್ತಿಕ್ಕಂಥ ಪ್ರಯತ್ನ ಮಾಡಿದರು. ಹೋರಾಟ ಅಂದರೆ ಕಾಂಗ್ರೆಸ್ಸರಿಗೆ ಗೊತ್ತೇ ಇಲ್ಲ. ಈ ಒಂದು ನಾವು ಭಾರತೀಯ ಜನತಾ ಪಾರ್ಟಿ ಹೆಸರಿನಲ್ಲಿ ಮಾಡ್ತಾ ಇಲ್ಲ, ನಾವೆಲ್ಲ ಇರ್ಬೋದು, ಆದರೆ ನಾವೆಲ್ಲ ರೈತರಾಗಿ ಬಂದ್ವಿ. davanagere ಜಿಲ್ಲಾ ರೈತ ಒಕ್ಕೂಟದಿಂದ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ ಪಕ್ಷಾತೀತವಾಗಿ. ಅವ್ರು ಬಂದಿಲ್ಲ, ನಾವೇನು ಮಾಡೋಕೆ? ಯಾರು ಬರಲ್ಲ, ಅವ್ರು ರೈತ ವಿರೋಧಿಗಳು.
ಇವತ್ತಿನ ನಾಯಕರು ಡೋಂಗಿ ನಾಯಕರು, ಇವರು ಭದ್ರಾ ಡ್ಯಾಮೇ ನೋಡಿಲ್ಲ, ಇವತ್ತು ನೋಡಿದ್ದಾರೆ ಅಂತ ಕಾಂಗ್ರೆಸ್ನವರು ಆರೋಪ ಮಾಡ್ತಿದ್ದಾರೆ.
ಯಾರು ಡೋಂಗಿಗಳು? ಡೋಂಗಿಗಳು ನಿಮಗೆ ನೀರೇ ಗೊತ್ತಿಲ್ಲ, ರೈತನಿಗೆ ಏನು ಬೆಳೀತಂತ ಗೊತ್ತಿಲ್ಲ, ಅವ್ರಿಗೇನು ಗೊತ್ತೈತಿ? ಭದ್ರಾ ಡ್ಯಾಮ್ಗೋಸ್ಕರ ರವೀಂದ್ರನಾಥ್, ನಮ್ಮ ಕೊಳನಹಳ್ಳಿ ಸತೀಶ್ ಅಣ್ಣ, ಬಸವರಾಜ ನಾಯ್ಕ, ನಾವು ಪ್ರಾಕ್ಟಿಕಲಾಗಿ ಮೊನ್ನೆ ಬಸವರಾಜ ನಾಯ್ಕರು, ಸತೀಶ್ ಅಣ್ಣ, ನಮ್ಮ ಕಡ್ಲೆಬಾಳ್ ಧನಂಜಯ, ಪೂಜಾ ಚಂದ್ರಶೇಖರ್ ಎಲ್ಲರೂ ಹೋಗಿದ್ವಿ. ನಾವು ನೋಡಿ ಬಂದೀವಿ, ಕಣ್ಣಾರೆ ನೋಡಿದೀವಿ. ಅವರು ಡೋಂಗಿಗಳು, ಅವರು ರೈತ ವಿರೋಧಿಗಳು, ರೈತರಿಗೆ ಅಪಮಾನ ಮಾಡಿದರೆ. ಅವ್ರಿಗೇನು ಗೊತ್ತು? ಭದ್ರಾ ಅಂದ್ರೆ ಏನು ಗೊತ್ತು? ತುಂಗ ಏನು ಗೊತ್ತು? ನೀರೇ ನೋಡಿಲ್ಲ ಅವರು. ಅವ್ರ ಹಂಗೆ ಅಧಿಕಾರ ಮಾಡ್ಕೊಂತ ಬಂದವರು. ಏನು ನಿಜವಾದ ರೈತರ ಬಗ್ಗೆ ನಮಗೆ ಕಾಳಜಿ ಇರೋದು. ನಾವು ಇವತ್ತಲ್ಲ, ಕಳೆದ 30 ವರ್ಷದ ಹೋರಾಟ ಮಾಡಿದ್ವಿ. ಭದ್ರಾ, ತುಂಗ ಎಲ್ಲ ಪರ ಹೋರಾಟ ಮಾಡಿದ್ವಿ ನಾವು.
ಅಂದ್ರೆ ಏನು ಪಕ್ಷದಿಂದ ಹೊರಗಿದ್ದಾರೆ, ಅವ್ರ ಪ್ರಚಾರ ಅವ್ರ ಬೆಳೆಕಾಳು ಬೇಸ್ಕೊಳಕ್ಕೋಸ್ಕರ ರೈತರಿಗೆ ಎತ್ಕಟ್ತಾ ಇದ್ದಾರೆ. ಸುಳ್ಳು ಆರೋಪ ಮಾಡುವ ಮೂಲಕ MP Renukacharya ಇವತ್ತು ಡೊಂಗಿ ಪ್ರಚಾರ ಮಾಡುವ ಮೂಲಕ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ಆಯಿತು, ಯಾರು ಹೇಳಿದ್ರು?
ನಿಮ್ಮ ಕಾಂಗ್ರೆಸ್ನವ್ರು ಏನ್ ಪ್ರತಿಭಟನೆ ಮಾಡಿದ್ರಲ್ಲ ಅವರು
ಕಾಂಗ್ರೆಸ್ಸಿನ ಮುಖಂಡರು ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ. ದೇಶದಲ್ಲಿ ನಮ್ಮದೇ ಸರ್ಕಾರ ಇದೆ, ರಾಜ್ಯದಲ್ಲಿ ನಾವು ಆಡಳಿತ ಮಾಡಿ ಉತ್ತಮವಾದ ಆಡಳಿತ ಮಾಡಿದ್ವಿ. ನೀವು ಅಧಿಕಾರದಾಗಿದ್ದಿಲ್ಲಪ್ಪ, ಅದು ನಮ್ಮದೇ ಕಾಮಗಾರಿ, ನಮ್ಮದೇ ಯಡಿಯೂರಪ್ಪ ಸರ್ಕಾರ ಕೊಡೋದು. ನೀವು ನಿಲ್ಲಿಸ್ರಿ ಹೋಗಿ ಅಲ್ಲಿ ಬಂದ್ ಮಾಡ್ಸಿರೋದನ್ನ ತಡೆಗೋಡೆ ಕಟ್ಸ್ರಿ. ರೈತರಿಗೆ ಯಾಕ್ರಿ ಅನ್ಯಾಯ ಮಾಡ್ತೀರಿ? ಇದು ರೈತ ವಿರೋಧಿ ಸರ್ಕಾರ. ಇವ್ರು ಡೋಂಗಿಗಳು, ನಕಲಿಗಳು ಇವರೆಲ್ಲ.
ಇವತ್ತು ಬಂದ್ ಯಶಸ್ವಿ ಆಗಿದೆ ಸರ್ ಹಂಗಾರೆ?
100ಕ್ಕೆ 100 ಯಶಸ್ವಿಯಾಗಿದೆ. ಬಲವಂತವಾಗಿ ಬಂದ್ ಮಾಡಿಸಿಲ್ಲ, ಸ್ವಯಂ ಪ್ರೇರಣೆ ಬಂದ್ ಮಾಡಿದ್ರೆ ಧನ್ಯವಾದಗಳು.
ಇದು MP ರೇಣುಕಾಚಾರ್ಯರವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.